ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಮಳೆ ಮುಂದುವರೆದ ಪರಿಣಾಮ ಪಶ್ಚಿಮ ಘಟ್ಟಗಳಲ್ಲಿ ಭಾರೀ ಮಳೆಯ ಪರಿಣಾಮ ಜಿಲ್ಲೆಯ ಜೀವ ನದಿಗಳೆಲ್ಲ ತುಂಬಿ ಹರಿತಾ ಇದೆ. ಫಲ್ಗುಣಿ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. Mangaluru ಹೊರವಲಯದ ಮರವೂರು ಬಳಿ ಫಲ್ಗುಣಿ ನದಿಗೆ ಅಡ್ಡಲಾಗಿರುವ ಅಣೆಕಟ್ಟು ತುಂಬಿದ್ದು, ಅಣೆಕಟ್ಟಿನ ಮೇಲ್ಭಾಗದಿಂದ ನದಿ ನೀರು ರಭಸವಾಗಿ ಹರಿದು ಬರ್ತಾ ಇದೆ. ಅಣೆಕಟ್ಟಿನ ಹೂಳೆತ್ತಲು ಬಂದಿದ್ದಂತಹ ಡ್ರೆಡ್ಜಿಂಗ್ ಬೋಟ್ ನೀರಿನ ರಭಸಕ್ಕೆ ಎಳೆದುಕೊಂಡು ಬಂದು ಅಣೆಕಟ್ಟಿನಲ್ಲಿ ಸಿಲುಕೊಂಡಿದೆ. ಫಲ್ಗುಣಿ ನದಿಯಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ನೀರಿನ ಮಟ್ಟ ಏರಿಕೆ ಆಗ್ತಾ ಇದೆ.
ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಪಶ್ಚಿಮ ಘಟ್ಟದಲ್ಲಿ ನಿರಂತರ ಮಳೆ ಆಗ್ತಾ ಇದೆ. ಹೀಗಾಗಿ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ. ಅದು ನೇತ್ರಾವತಿ, ಕುಮಾರಧಾರ, ಫಲ್ಗುಣಿ, ನಂದಿನಿ, ಶಾಂಭವಿ ಈ ರೀತಿಯಾಗಿ ಎಲ್ಲ ನದಿಗಳು ತುಂಬಿ ಹರಿತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈ ಬಾರಿ ಫಲ್ಗುಣಿ ನದಿಯ ನೀರಿನ ಮಟ್ಟ ಬಹಳಷ್ಟು ಹೆಚ್ಚಾಗಿದೆ. ನಾವು ಗಮನಿಸಬಹುದು, Mangaluru ಇನ ಮರವೂರು ಸಮೀಪದಲ್ಲಿ ಇದ್ದೇವೆ ನಾವು. ಇಲ್ಲಿನ ಪಡುಶೆಡ್ಡೆ ಗ್ರಾಮದಲ್ಲಿ ಸಾಕಷ್ಟು ಮನೆಗಳು ಈ ನದಿಯ ನೀರಿನಿಂದಾಗಿ ಮುಳುಗಡೆ ಭೀತಿ ಎದುರಾಗಿದೆ. ಅದರಲ್ಲೂ ಈ ನದಿಯನ್ನ ನೀವು ಗಮನಿಸಬಹುದು, ಫಲ್ಗುಣಿ ನದಿಯ ರಭಸ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು. ಈವರೆಗೂ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೀರು ಹರಿತಾ ಇರಲಿಲ್ಲ ನದಿಯಲ್ಲಿ. ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಈ ಬಾರಿ ಹೆಚ್ಚಿನ ಮಳೆ ಆದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಉಕ್ಕಿ ಹರಿತಾ ಇದೆ, ಅಷ್ಟೊಂದು ವೇಗವಾಗಿದೆ. ಇದು ಮರವೂರಿನ ಡ್ಯಾಮ್. ಇಲ್ಲೊಂದು ಕುಡಿಯುವ ನೀರಿಗಾಗಿ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ನೀವು ಗಮನಿಸಬಹುದು, ಅಣೆಕಟ್ಟು ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಅಣೆಕಟ್ಟಿನ ಮೇಲ್ಭಾಗದಿಂದ ನೀರು ಹರಿತಾ ಇದೆ. ಈಗ ದೃಶ್ಯದಲ್ಲಿ ಕಾಣ್ತಾ ಇರುವಂತ ಏನು ನೀರಿದೆ, ಇದು ಇಲ್ಲಿ ಅಣೆಕಟ್ಟು ನಿರ್ಮಾಣ ಇದೆ, ಅಣೆಕಟ್ಟು ಇದೆ. ಆ ಅಣೆಕಟ್ಟಿನ ಮೇಲ್ಭಾಗದಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಬಂದು ಹರಿತಾ ಇದೆ. ಹಾಗಾಗಿ ಅಷ್ಟೊಂದು ವೇಗವಾಗಿ ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ತಾ ಇದೆ. ಇಲ್ಲೇ ಈ ಡ್ಯಾಮಿನ ಸುತ್ತ ಡ್ರೆಜ್ಜಿಂಗ್ ಮಾಡ್ತಾ ಇದ್ದಂತ ಒಂದು ಬೋಟು ಅದರಲ್ಲೇ ಸಿಲ್ಕ್ ಹಾಕೊಂಡಿರುವಂತದನ್ನ ಗಮನಿಸಬಹುದು. ಅಂದ್ರೆ ಡ್ಯಾಮಿನ ಆ ಭಾಗದಲ್ಲಿ ಯಾವುದೇ ರೀತಿ ಹೂಳು ಇರಬಾರ್ದು, ಹೂಳೆತ್ತಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಏನು ಬೋಟು ಅದು ಕೆಲಸ ಮಾಡ್ತಾ ಇತ್ತು. ಆದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೀರು ಬಂದಿರುವಂತ ಹಿನ್ನೆಲೆಯಲ್ಲಿ ಆ ಬೋಟು ಈಗ ಡ್ಯಾಮಿಗೆ ಬಂದು ಸಿಲ್ಕ್ ಹಾಕೊಂಡಿದೆ. ಹಾಗಾಗಿ ಅದರ ಪಕ್ಕದಲ್ಲೇ ನೀವು ಗಮನಿಸಬಹುದು, ದೊಡ್ಡ ಕಸದ ರಾಶಿಯೇ ಬಂದು ಬಿದ್ದಿದೆ. ಮೇಲ್ಭಾಗದಲ್ಲಿ ಮಳೆಯ ಜೊತೆ ಬಂದಿರುವಂತ ಕಸ, ಮರದ ದಿಮ್ಮುಗಳೆಲ್ಲವೂ ಬಂದು ಈ ಒಂದು ಡ್ಯಾಮಲ್ಲಿ ಸಿಕ್ಕಿ ಹಾಕೊಂಡಿರುವಂತದ್ದು. ಹಾಗಾಗಿ ಇಷ್ಟೊಂದು ಪ್ರಮಾಣದಲ್ಲಿ ನೀರಿನ ಹರಿವಿದೆ ಅನ್ನುವಂಥದ್ದನ್ನ ನಾವು ಈ ಒಂದು ವೇಗವನ್ನು ನೋಡಿದ್ರೆ ಗಮನಿಸಬಹುದು. ಇಡೀ ಜಿಲ್ಲೆಯಲ್ಲಿ ಜೊತೆಗೆ ಇಡೀ ಪಶ್ಚಿಮ ಘಟ್ಟದಲ್ಲಿ ನಿರಂತರ ಮಳೆ ಆಗ್ತಾ ಇದೆ. ಹಾಗಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೀರಿನ ಹರಿವಿರುವಂತದ್ದು. ಹೀಗಾಗಿ ತಗ್ಗು ಪ್ರದೇಶಗಳಿಗೆ ಮತ್ತೆ ನೀರು ನುಗ್ಗುವಂತಹ ಭೀತಿ ಇದೆ. ಹಾಗಾಗಿ ಜಿಲ್ಲಾಡಳಿತ ತಗ್ಗು ಪ್ರದೇಶದ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ರವಾನಿಸಿದೆ. ಜೊತೆಗೆ ಆ ಭಾಗದಲ್ಲಿರುವಂತಹ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ಕೊಟ್ಟಿದೆ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.